ಸ್ನೇಹಿತರೆ ನಮಸ್ಕಾರ. ಕ್ರಿಕೆಟ್ನ ಈ ಆಟಗಾರ ಎಲ್ಲ ಮಾದರಿಯ ಹಾಗೂ ಎಲ್ಲ ಸಮಯಗಳಲ್ಲೂ ಉತ್ತಮವಾಗಿ ಆಡಿದ್ದಾರೆ.
Number fifty arrives for Virat Kohli.
Virat शतकों का प्रधान है।
ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ವರ್ಲ್ಡ್ ಕಪ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸುವುದರಿಂದ ಹಿಡಿದು ಏಕದಿನ ವಿಶ್ವಕಪ್ನಲ್ಲಿ ಎರಡನೇ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿದ್ದಾರೆ. ಎರಡು ವಿಶ್ವಕಪ್ಗಳನ್ನು ಗೆದ್ದಿದ್ದಾರೆ. ಈ ಸಾಧನೆಗಳು ಅನೇಕ ಆಟಗಾರರ ಕೇವಲ ಕನಸಾಗಿರುತ್ತದೆ. ಇದೆಲ್ಲವನ್ನ ಈ ಆಟಗಾರ ಸಾಧಿಸಿದ್ದಾರೆ. ಖಂಡಿತವಾಗಿಯೂ ನಾವು ಇಂದು ಈ ಕಾಲಘಟ್ಟದ ನಂಬರ್ ಒನ್ ಆಟಗಾರ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತನಾಡುತ್ತಿದ್ದೇವೆ. ಈ ಆಟಗಾರ ತಮ್ಮ ಅದ್ಭುತ ಆಟ ಹಾಗೂ ಪರಿಶ್ರಮದಿಂದ ದಶಕದ ಆಟಗಾರ ಎಂಬ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇಂದಿನ ವಿಡಿಯೋದಲ್ಲಿ ವಿರಾಟ್ ಕೊಹ್ಲಿ ಹೇಗೆ ಟಿ ಟ್ವೆಂಟಿ ವಿಶ್ವಕಪ್ಗಳಲ್ಲಿ ರಾರಾಜಿಸಿದರು ಎಂಬುದನ್ನು ನೋಡೋಣ.
Kohli goes down the ground. Kohli goes out of the ground. Wow. This is a sensational hit from Virat Kohli.
Virat Kohli ಅವರ ಟಿ ಟ್ವೆಂಟಿ ಕ್ರಿಕೆಟ್ನ ಜೀವನವನ್ನು ನೋಡಿದರೆ ಅವರು ಇಲ್ಲಿಯವರೆಗೆ ಆರು ಟಿ ಟ್ವೆಂಟಿ ವಿಶ್ವಕಪ್ಗಳನ್ನು ಆಡಿದ್ದಾರೆ. ಪ್ರತಿ ವಿಶ್ವಕಪ್ಗಳಲ್ಲೂ ಒಬ್ಬ ಒಬ್ಬ ಆಟಗಾರರು ಮಿಂಚಿ ಮರೆಯಾಗುತ್ತಾರೆ. ಆದರೆ ವಿರಾಟ್ ಕೊಹ್ಲಿ ಅವರು ತಮ್ಮ ಪ್ರತಿ ವಿಶ್ವಕಪ್ನಲ್ಲೂ ತಂಡವನ್ನು ಮುಂದೆ ನಿಂತು ಮುನ್ನಡೆಸಿದ್ದಾರೆ. ಎರಡು ಸಾವಿರದ ಹನ್ನೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ತಂಡಕ್ಕೆ ಒಬ್ಬ ಯುವ ಆಟಗಾರ ಪಾದಾರ್ಪಣೆ ಮಾಡುತ್ತಾನೆ. ಅದು ವಿರಾಟ್ ಕೊಹ್ಲಿ ಅವರ ಮೊದಲ ವಿಶ್ವಕಪ್ ಆಗಿದ್ದರೂ ಸಹ ಆ ವಿಶ್ವಕಪ್ನಲ್ಲಿ ವಿರಾಟ್ ಕೊಹ್ಲಿ ಭಾರತದ ಪರವಾಗಿ ಅತಿ ಹೆಚ್ಚು ರನ್ ಗಳಿಸಿದವರಾಗಿದ್ದರು. ಆ ವಿಶ್ವಕಪ್ನಲ್ಲಿ ವಿರಾಟ್ ಅವರು ಐದು ಮ್ಯಾಚ್ಗಳಲ್ಲಿ ನಲವತ್ತಾರರ ಸರಾಸರಿಯಲ್ಲಿ ನೂರ ಎಂಬತ್ತೈದು ರನ್ ಗಳಿಸಿದ್ದರು. ಇದು ಕೇವಲ ಶುರುವಾಗಿತ್ತು. ಅವರ ಅದ್ಭುತ ಆಟ ಇನ್ನು ಮುಂದೆ ಬರುವುದರಲ್ಲಿತ್ತು. ನೋಡುತ್ತಾ ನೋಡುತ್ತಾ ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಬಂದಿತ್ತು. ಆ ವಿಶ್ವಕಪ್ನಲ್ಲೂ ವಿರಾಟ್ ತಮ್ಮ ಅದ್ಭುತ ಪ್ರದರ್ಶನ ಶುರು ಮಾಡಿದ್ದರು. ಲೀಗ್ ಹಂತದ ಎಲ್ಲ ಪಂದ್ಯಗಳನ್ನು ಗೆಲ್ಲುವ ಮೂಲಕ ಭಾರತ ಸೆಮಿಫೈನಲ್ಗೆ ಬಂದಿತ್ತು. ಇಡೀ ಪಂದ್ಯಾವಳಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ವಿರಾಟ್ ಕೊಹ್ಲಿ ಸೆಮಿಫೈನಲ್ನಲ್ಲೂ ಸಹ ನಲವತ್ನಾಲ್ಕು ಬಾಲ್ಗಳಲ್ಲಿ ಎಪ್ಪತ್ತೆರಡು ರನ್ ಗಳಿಸುವುದರ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಈ ಗೆಲುವಿನೊಂದಿಗೆ ಭಾರತ ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ಗೆ ಪ್ರವೇಶಿಸುತ್ತೆ. ಫೈನಲ್ನಲ್ಲಿ ಭಾರತ ಶ್ರೀಲಂಕಾವನ್ನು ಎದುರಿಸಬೇಕಿತ್ತು. ಫೈನಲ್ನಲ್ಲೂ ಎಂದಿನಂತೆ ವಿರಾಟ್ ತಮ್ಮ ಉತ್ತಮ ಪ್ರದರ್ಶನವನ್ನು ಮುಂದುವರೆಸಿದ್ದರು. ಆದರೆ ಸಹ ಆಟಗಾರರಿಂದ ಅವರಿಗೆ ಬೆಂಬಲ ಸಿಗೋದಿಲ್ಲ. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಆರಂಭಿಕ ಆಘಾತ ಅನುಭವಿಸುತ್ತೆ. ನಂತರ ಬ್ಯಾಟಿಂಗ್ಗೆ ವಿರಾಟ್ ಬರುತ್ತಾರೆ. ತಂಡ ಒತ್ತಡದಲ್ಲಿದ್ದರೂ ಸಹ ವಿರಾಟ್ ಅವರು ಐವತ್ತೆಂಟು ಬಾಲ್ಗಳಲ್ಲಿ ಎಪ್ಪತ್ತೇಳು ರನ್ಗಳ ಜವಾಬ್ದಾರಿಯುತ ಆಟವನ್ನು ಆಡುತ್ತಾರೆ ಹಾಗೂ ಭಾರತವನ್ನು ನೂರ ಮೂವತ್ತು ರನ್ಗಳ ಸಾಧಾರಣ ಮೊತ್ತದತ್ತ ತೆಗೆದುಕೊಂಡು ಹೋಗುತ್ತಾರೆ. ಈ ಮೊತ್ತ ಶ್ರೀಲಂಕಾ ತಂಡಕ್ಕೆ ಸಾಕಾಗಿರಲಿಲ್ಲ. ಹಾಗಾಗಿ ಶ್ರೀಲಂಕಾ ಕೇವಲ ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಚೇಸ್ ಮಾಡಿ ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆಲ್ಲುತ್ತೆ. ಆದರೆ ವಿರಾಟ್ ಅವರು ಆ ಪಂದ್ಯಾವಳಿಯಲ್ಲಿ ಮುನ್ನೂರ ಹದಿನಾರು ರನ್ಗಳೊಂದಿಗೆ ಅತಿ ಹೆಚ್ಚು ರನ್ ಗಳಿಸಿದವರಾಗುತ್ತಾರೆ. ಈ ಮೂಲಕ ತಿಲಕರತ್ನೆ ದಿಲ್ಶಾನ್ ರವರ ಎರಡು ಸಾವಿರದ ಒಂಬತ್ತರ ಅತಿ ಹೆಚ್ಚು ರನ್ ದಾಖಲೆಯಾದ ಮುನ್ನೂರ ಒಂಬತ್ತು ರನ್ಗಳ ದಾಖಲೆಯನ್ನು ಮುರಿಯುತ್ತಾರೆ. ಫೈನಲ್ನಲ್ಲಿ ವಿರಾಟ್ ಅವರಿಗೆ ತಂಡದ ಬೆಂಬಲ ಸಿಕ್ಕಿರಲಿಲ್ಲ. ಫೈನಲ್ನಲ್ಲಿ ಎಪ್ಪತ್ತೇಳು ರನ್ಗಳ ಆಟ ಆಡಿದ್ದರೂ ಸಹ ಸೋಲಬೇಕಾಯಿತು. ಆದರೆ ಆ ಪಂದ್ಯಾವಳಿಯಲ್ಲಿ ವಿರಾಟ್ ಅವರ ಅದ್ಭುತ ಆಟಕ್ಕಾಗಿ ಅವರಿಗೆ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಅದರ ನಂತರ ಬರುತ್ತೆ ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್. ಈ ವಿಶ್ವಕಪ್ನಲ್ಲಿ ವಿರಾಟ್ ಅವರ ಪ್ರದರ್ಶನವನ್ನು ಒಂದೇ ಶಬ್ದದಲ್ಲಿ ಹೇಳುವುದಾದರೆ ಅತ್ಯದ್ಭುತ.
ಯಾಕೆಂದರೆ ಆ ವಿಶ್ವಕಪ್ನಲ್ಲಿ ವಿರಾಟ್ ಆ ರೀತಿಯ ಪ್ರದರ್ಶನವನ್ನು ತೋರಿದ್ದರು. ತಂಡದ ದೃಷ್ಟಿಕೋನದಿಂದ ನೋಡಿದರೆ ಎರಡ್ ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ನೆನಪಾಗುತ್ತೆ. ಯಾಕೆಂದರೆ ಅಲ್ಲಿ ವಿರಾಟ್ ಅವರಿಗೆ ತಂಡದ ಬೆಂಬಲ ದೊರೆತಿರುವುದಿಲ್ಲ. ಹಿಂದಿನ ಘಟನೆ ಮರೆತು ಈಗ ಭಾರತ ತಂಡ ಈ ಪಂದ್ಯಾವಳಿಯನ್ನ ಶುರು ಮಾಡಿತ್ತು. ಮೊದಲ ಪಂದ್ಯದಲ್ಲೇ ಭಾರತ ನ್ಯೂಜಿಲೆಂಡ್ ವಿರುದ್ಧ ಹೀನಾಯವಾಗಿ ಸೋಲುತ್ತೆ. ಆದರೆ ಎರಡನೇ ಪಂದ್ಯದಲ್ಲಿ ಬಾಂಗ್ಲಾದೇಶದ ವಿರುದ್ಧ ರೋಚಕ ಪಂದ್ಯದಲ್ಲಿ ಗೆಲ್ಲುತ್ತೆ ಹಾಗೂ ಪಾಕಿಸ್ತಾನವನ್ನು ಸೋಲಿಸುತ್ತೆ. ಆ ಎರಡೂ ಪಂದ್ಯಗಳಲ್ಲಿ ವಿರಾಟ್ ಉತ್ತಮ ಆಟವನ್ನು ಆಡಿರುತ್ತಾರೆ. ಆದರೆ ವಿರಾಟ್ ಅವರ ಅದ್ಭುತ ಆಟ ಇನ್ನೂ ಬರುವುದರಲ್ಲಿತ್ತು. ಆ ಆಟ ಆಸ್ಟ್ರೇಲಿಯಾದ ವಿರುದ್ಧ ಬರುತ್ತೆ. ಅದೇ ಮೊಹಾಲಿಯಲ್ಲಿ ನಡೆದ ಪಂದ್ಯ. ಅದೊಂದು ಸೆಮಿಫೈನಲ್ ರೀತಿಯ ಪಂದ್ಯವಾಗಿರುತ್ತೆ. ಯಾಕೆಂದರೆ ಆ ಪಂದ್ಯ ಗೆದ್ದರೆ ಮಾತ್ರ ಭಾರತ ಸೆಮಿಫೈನಲ್ಗೆ ಪ್ರವೇಶಿಸುತ್ತಿತ್ತು. ಆ ಪಂದ್ಯದಲ್ಲೂ ಸಹ ಭಾರತ ಆರಂಭಿಕ ಆಘಾತ ಅನುಭವಿಸುತ್ತೆ. ನೂರ ಅರವತ್ತು ರನ್ಗಳ ಬೆನ್ನತ್ತಿದ ಭಾರತ ನಲವತ್ತೊಂಬತ್ತು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಳ್ಳುತ್ತೆ. ಆದರೆ ಅಲ್ಲಿಂದ ಹಿಡಿದು ಕೊನೆಯವರೆಗೆ ವಿರಾಟ್ ಆಡಿದ ಆಟ ಎಂದಿಗೂ ಮರೆಯಲಾಗುವುದಿಲ್ಲ. ಆ ಪಂದ್ಯದಲ್ಲಿ ವಿರಾಟ್ ಐವತ್ತೆರಡು ಬಾಲ್ಗಳಲ್ಲಿ ಎಂಬತ್ತೆರಡು ರನ್ಗಳ ಮಹತ್ವಪೂರ್ಣ ಆಟವನ್ನು ಆಡುತ್ತಾರೆ. ಆ ಪಂದ್ಯವನ್ನು ಗೆದ್ದ ಭಾರತ ಸೆಮಿಫೈನಲ್ ಅನ್ನ ಪ್ರವೇಶಿಸುತ್ತೆ ಹಾಗೂ ಸೆಮಿಫೈನಲ್ನಲ್ಲಿ ವೆಸ್ಟ್ ಇಂಡೀಸನ್ನ ಎದುರಿಸಬೇಕಿತ್ತು. ಆ ಪಂದ್ಯದಲ್ಲಿ ಎಂದಿನಂತೆ ವಿರಾಟ್ ಎಂಬತ್ತೊಂಬತ್ತು ರನ್ಗಳ ಅದ್ಭುತ ಆಟವನ್ನೇ ಆಡುತ್ತಾರೆ ಹಾಗೂ ಭಾರತ ತಂಡ ನೂರ ತೊಂಬತ್ತೆರಡು ರನ್ ಗಳಿಸುತ್ತೆ. ಆದರೆ ಅದೃಷ್ಟ ಕೈಕೊಟ್ಟ ಕಾರಣ ಮೂರು ನೋಬಾಲ್ ಹಾಗೂ ಕೆಟ್ಟ ಫೀಲ್ಡಿಂಗ್ನಿಂದ ಭಾರತ ಆ ಪಂದ್ಯವನ್ನು ಸೋಲಬೇಕಾಗುತ್ತೆ. ಆದರೆ ಅಲ್ಲಿಯವರೆಗಿನ ವಿರಾಟ್ ಅವರ ಆಟ ಅದ್ಭುತವಾಗಿತ್ತು ಹಾಗೂ ವಿರಾಟ್ ಇಲ್ಲದಿದ್ದರೆ ಭಾರತ ಆ ಪಂದ್ಯಾವಳಿಯಲ್ಲಿ ಹೀನಾಯವಾಗಿ ಹೊರಬೀಳಬೇಕಿತ್ತು. ಆ ವಿಶ್ವಕಪ್ ಮುಗಿದ ನಂತರ ಅದೇ ವರ್ಷ I P ಎಲ್ನಲ್ಲಿ ವಿರಾಟ್ ಅದ್ಭುತ ಆಟ ಆಡಿ ಒಂಬೈನೂರ ಎಪ್ಪತ್ಮೂರು ರನ್ಗಳ ಇಂದಿಗೂ ಮುರಿಯಲಾಗದ ದಾಖಲೆಯನ್ನ ಮಾಡಿ ಆರ್ ಸಿ ಬಿಯನ್ನ ಫೈನಲ್ಗೆ ಕೊಂಡೊಯ್ದಿದ್ದರು. ಇನ್ನು ಮುಂದೆ ವಿರಾಟ್ ಎರಡ್ ಸಾವಿರದ ಇಪ್ಪತ್ತೊಂದರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ನಾಯಕನನ್ನಾಗಿ ಆಡಲು ಬರುತ್ತಾರೆ. ಆದರೆ ಆ ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಹತ್ತು ವಿಕೆಟ್ಗಳ ಸೋಲಿನೊಂದಿಗೆ ಗ್ರೂಪ್ ಹಂತದಲ್ಲೇ ಹೊರಬೀಳಬೇಕಾಗುತ್ತೆ. ಆದರೆ ವಿರಾಟ್ ಅಲ್ಲಿಯೂ ಉತ್ತಮ ಪ್ರದರ್ಶನವನ್ನೇ ನೀಡಿದ್ದರು. ಇನ್ನು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ ಬರುತ್ತೆ. ಅಷ್ಟರಲ್ಲಿ ವಿರಾಟ್ ತಮ್ಮ ಕ್ರಿಕೆಟ್ ಜೀವನದ ಹಲವಾರು ಏಳು ಬೀಳುಗಳನ್ನು ನೋಡಿರುತ್ತಾರೆ. ಆ ವಿಶ್ವಕಪ್ನಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನ ಒಂದು ಉತ್ತಮ ಆಟ ವಿರಾಟ್ ಅವರಿಂದ ಬರುವುದರಲ್ಲಿತ್ತು. ಆ ಆಟ ವಿರಾಟ್ ಅವರ ವೃತ್ತಿ ಜೀವನವನ್ನು ಇನ್ನಷ್ಟು ಮೇಲೆ ಕೊಂಡೊಯ್ದಿತ್ತು. ಅದೇ ಪಾಕಿಸ್ತಾನ ವಿರುದ್ಧದ ಪಂದ್ಯ. ಆ ಪಂದ್ಯದಲ್ಲಿ ಪಾಕಿಸ್ತಾನ ನೂರ ಐವತ್ತೊಂಬತ್ತು ರನ್ಗಳ ಸಾಧಾರಣ ಮೊತ್ತ ಗುರಿ ನೀಡುತ್ತೆ. ಇದನ್ನು ಸುಲಭವಾಗಿ ಬೆನ್ನತ್ತಬಹುದು ಎಂದುಕೊಂಡ ಭಾರತಕ್ಕೆ ಆರಂಭಿಕ ಆಘಾತ ಕಾದಿತ್ತು. ಭಾರತ ಮೂವತ್ತೊಂದು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಆಗಲೇ ಮೈದಾನಕ್ಕೆ ಬಂದಿದ್ದ ವಿರಾಟ್ ಟಿ ಟ್ವೆಂಟಿ ಇತಿಹಾಸದ ಅದ್ಭುತ ಆಟವನ್ನು ಆಡಿದ್ದರು. ಐವತ್ಮೂರು ಬಾಲ್ಗಳಲ್ಲಿ ಎಂಬತ್ತೆರಡು ರನ್ ಬಾರಿಸುವುದರ ಮೂಲಕ ವಿರಾಟ್ ಆ ಪಂದ್ಯವನ್ನು ಭಾರತಕ್ಕಾಗಿ ಗೆದ್ದಿದ್ದರು. ಇದು ವಿರಾಟ್ ಅವರ ವೃತ್ತಿ ಜೀವನದ ಅದ್ಭುತ ಟಿ ಟ್ವೆಂಟಿ ಆಟವಾಗಿತ್ತು. ಹಾಗೂ ಇದಕ್ಕಿಂತ ಮೊದಲು ಎರಡ್ ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮೊಹಾಲಿಯಲ್ಲಿ ಆಡಿದ್ದ ಆಟವೂ ಸಹ ಉತ್ತಮ ಆಟವಾಗಿತ್ತು. ಆ ಪಂದ್ಯಾವಳಿಯಲ್ಲಿ ವಿರಾಟ್ ಇನ್ನೂರ ತೊಂಬತ್ತಾರು ರನ್ ಗಳಿಸುವ ಮುಖಾಂತರ ಪಂದ್ಯಾವಳಿಯ ಅತಿ ಹೆಚ್ಚು ರನ್ ಗಳಿಸಿದವರಾಗಿದ್ದರು. ಆದರೆ ಭಾರತ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಸೋಲಬೇಕಾಯಿತು. ಅಷ್ಟರಲ್ಲೇ ಬಂದಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್. ಈ ವಿಶ್ವಕಪ್ ಬೇರೆ ಎಲ್ಲ ವಿಶ್ವಕಪ್ಗಳಿಗಿಂತ ವಿಭಿನ್ನ. ಕಾರಣ ನಿಮಗೇ ಗೊತ್ತಿದೆ.
ಯಾಕೆಂದರೆ ಭಾರತ ಹದಿನಾಲ್ಕು ವರ್ಷಗಳ ನಂತರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದ್ದಲ್ಲದೆ ವಿರಾಟ್ ಅವರಿಗೆ ಕೊನೆಯ ವಿಶ್ವಕಪ್ ಆಗಿತ್ತು ಹಾಗೂ ಇದನ್ನು ಗೆಲ್ಲುವ ಮುಖಾಂತರ ಅವರಿಗೆ ಒಳ್ಳೆಯ ಬೀಳ್ಕೊಡುಗೆ ಸಿಕ್ಕಿತು. ಈ ವಿಶ್ವಕಪ್ನ ಆರಂಭದಲ್ಲಿ ವಿರಾಟ್ ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಬ್ಯಾಟಿಂಗ್ನಲ್ಲಿ ವಿಫಲತೆಯನ್ನು ಅನುಭವಿಸಿದ್ದರು. ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳನ್ನು ಎದುರಿಸಬೇಕಾಯಿತು. ಐರ್ಲೆಂಡ್ ವಿರುದ್ಧ ಒಂದು ರನ್, ಪಾಕಿಸ್ತಾನದ ವಿರುದ್ಧ ನಾಲ್ಕು ರನ್ ಮಾಡಿ ಫ್ಲಾಪ್ ಆಗುವ ಮುನ್ಸೂಚನೆ ನೀಡಿದ್ದರು. ಕೇವಲ ಹತ್ತು ಪಾಯಿಂಟ್ ಎಪ್ಪತ್ತೊಂದರ ಸರಾಸರಿಯಲ್ಲಿ ಕೇವಲ ಮೂವತ್ತೇಳು ರನ್ಗಳ ಹೈಯೆಸ್ಟ್ ಸ್ಕೋರ್ನೊಂದಿಗೆ ಕೇವಲ ಎಪ್ಪತ್ತೈದು ರನ್ ಗಳಿಸಿದ್ದರು. ಅವರ ವಿಫಲತೆಯ ಕುರಿತು ನಾಯಕ ರೋಹಿತ್ ಶರ್ಮಾ ಅವರನ್ನು ಕೇಳಿದಾಗ ವಿರಾಟ್ ಅವರು ಫೈನಲ್ನಲ್ಲಿ ಚೆನ್ನಾಗಿ ಆಡುತ್ತಾರೆ ಎಂದು ಹೇಳಿದ್ದರು. ಅವರ ಮಾತಿನಂತೆ ವಿರಾಟ್ ಅವರು ಫೈನಲ್ನಲ್ಲಿ ಅದ್ಭುತ ಆಟವನ್ನು ಆಡಿದರು. ಫೈನಲ್ನಂತಹ ದೊಡ್ಡ ಹಂತದಲ್ಲಿ ಒಂದು ಕಡೆ ವಿಕೆಟ್ಗಳು ಬೀಳತೊಡಗಿದ್ದರೆ ಇನ್ನೊಂದೆಡೆ ವಿರಾಟ್ ನೆಲಕಚ್ಚಿ ಆಡುತ್ತಿದ್ದರು ಹಾಗೂ ಆ ಪಂದ್ಯದಲ್ಲಿ ಎಪ್ಪತ್ತಾರು ರನ್ಗಳ ಅತ್ಯವಶ್ಯಕ ಆಟವನ್ನು ಆಡುತ್ತಾರೆ. ಅದರ ನಂತರ ಏನೇನಾಯಿತು ಎನ್ನುವುದು ಹೇಳುವ ಅವಶ್ಯಕತೆಯೇ ಇಲ್ಲ, ಎಲ್ಲವೂ ನಿಮಗೇ ಗೊತ್ತಿದೆ. ತಮ್ಮ ವೃತ್ತಿ ಜೀವನದ ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ತೆಗೆದುಕೊಂಡರು, ಅದು ಸಹ ವಿಶ್ವಕಪ್ನ ಫೈನಲ್ನಲ್ಲಿ. ಜೊತೆಗೆ ತಂಡಕ್ಕೆ ವಿಶ್ವಕಪ್ ಗೆಲ್ಲುವುದರಲ್ಲಿಯೂ ಸಹಾಯಕಾರಿಯಾಗುತ್ತಾರೆ. ಇಂತಹ ಆಟಗಳನ್ನು ಕೇವಲ ವಿರಾಟ್ ಕೊಹ್ಲಿ ಅವರು ಮಾತ್ರ ಆಡಬಹುದು ಎಂದರೆ ತಪ್ಪಾಗಲಾರದು. ವಿರಾಟ್ ತಮ್ಮ ಶ್ರಮಕ್ಕೆ ಆ ವಿಶ್ವಕಪ್ ಪಡೆಯಲು ಸಂಪೂರ್ಣ ಅರ್ಹರಾಗಿದ್ದಾರೆ. ವಿರಾಟ್ ಟಿ ಟ್ವೆಂಟಿ ವಿಶ್ವಕಪ್ಗಳಲ್ಲಿ ಸಾವಿರದ ಇನ್ನೂರ ತೊಂಬತ್ತೆರಡು ರನ್ಗಳೊಂದಿಗೆ ಎಲ್ಲರಿಗಿಂತ ಹೆಚ್ಚು ರನ್ ಗಳಿಸಿದ್ದಾರೆ ಹಾಗೂ ಐವತ್ತೆಂಟರ ಸರಾಸರಿಯೊಂದಿಗೆ ಹದಿನೈದು ಅರ್ಧಶತಕಗಳೊಂದಿಗೆ ಎಲ್ಲರಿಗಿಂತ ಹೆಚ್ಚಿನ ಅರ್ಧಶತಕಗಳನ್ನು ಗಳಿಸಿದ್ದಾರೆ. ವಿರಾಟ್ ಯಾವುದೇ ಹಂತದಲ್ಲಿ ಗಿವ್ ಅಪ್ ಮಾಡದೆ ತಂಡಕ್ಕಾಗಿ ಹೋರಾಟ ಮಾಡಿದ್ದಾರೆ. ಇದು ವಿರಾಟ್ ಅವರು ಟಿ ಟ್ವೆಂಟಿ ಮಾದರಿಗೆ ವಿದಾಯ ಹೇಳಲು ಉತ್ತಮ ಸಮಯ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ಕ್ರಿಕೆಟ್ ಸಂಬಂಧಿತ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.